ಎತ್ತಿ ಬಂದಂಗ ಆದ್ರ ಅವ್ರು ಬಾಯಿ ಹೇಳಕತ್ತೈತಿ. ಹ್ಮ್ ನಿನ್ ನಾಟಕ ನೀ ಚಾಲೂ ಮಾಡು, ನನ್ನ ನಾಟಕ ನಾ ಚಾಲೂ ಮಾಡ್ತೀನಿ. ಹ್ಮ್ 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 ನಾ ಆಟ ಮಾಡ್ತೀನಂತ. ಆ ಹಲ್ಕಟ್ ಬೇಡ ಏನಾರ ಅಂದ್ರ ಹಾ ಮತ್ತ ದೀರ್ಘಕ್ಕೆ ಹೋಗಕ್ ಹೋಗ್ಬೇಡ. ಹಾ ಒಂದ್ ಸ್ವಲ್ಪ ದಿನ ಸುಮ್ಮನೆ ಇರು, ಅವನ ಕೈಲಿಂದ ಆಕಿನ ಬಿಡಿಸಿ ಬಿಡುನಂತ. ಹ್ಮ್ ಹ್ಞೂ ಆಟ ಐತಿ. ನಿಮಿ ನಿನಗೇನ ಬಂದತ್ಲೆ? ನನ್ನ ಮಗ ಮಾಡಿದ ತಪ್ಪಿಗೆ ನನಗ ನನ್ನ ಮೊಮ್ಮಗಗ ಎದಕ್ ಶಿಕ್ಷೆ ಕೊಡಕತ್ತಿ? ನಿನ್ನ ಮಗನ ನಾನು ಬಿಟ್ಟು ಹೋಗ್ಯಾನ. ಹಾ ನಾ ಚಂದಿಲ್ಲ ಅಂತೇಳಿ ಮತ್ತ ನಾನ ಬೇಡಗೇನಿ ಅಂದ್ರ ಅವನ ಮಗ ಎದಕ್ ಬೇಕು ನನಗ? ಲೇ ಹಡಿಬಿಟ್ಟಿ ನೀನು ಹೆತ್ತ ತಾಯಿದಿ ಖುಷಿಗೆ. ಆ ನನ್ನ ಮಗ ತಪ್ಪು ಮಾಡವಲ್ನಕ ಹುಡುಗಗೆ ಯಾಕೆ ಶಿಕ್ಷೆ ಕೊಡಕತ್ತಿ? ಅಲ್ಲಲ್ಲಿ ಮನ್ಯಾಗ ಅಡಿಗಿನ ಮಾಡಿಲ್ಲ ನೀನು, ಹೊಟ್ಟಿ ಹಸ್ಕೊಂಡ್ ಕುಂತ ನಾನು, ವಯಸ್ಸಾಗ್ಯಾವ ನನಗ. ಅದಕ್ಕೆ ನಾ ಏನ್ ಮಾಡ್ಲಿ? ನಿನ್ನ ಮಗ ಆಕಿ ಆಕಿ ತಾಟ್ ಗಿಟ್ಟಿ ಇಟ್ಕೊಂಡಲ್ಲ, ಆಕಿನ್ ತಂದು ಮಾಡಿಸ್ಕೊ. ನಾನ್ ಯಾಕೆ ಮಾಡಿ ಹಾಕಬೇಕು? ನಾನ್ ಯಾಕೆ ಇವನ ಮಗನ ಜೋಪಾನ ಮಾಡಬೇಕು ಅಂತೀನಿ. ಅಯ್ಯೋ ಸಂಗ ಬಂದೆಯಪ್ಪ, ಬಾ ನೋಡಿಕಿನ ಈಕಿನ ಆಟ ನೋಡು.
ಏನ್ಲೇ ನಿನ್ನ ಅವತಾರ? ಹಾ, ಇದೇನ್ ಹೊಸ ಅವತಾರ ಹಾಕಿದಿ? ನಮ್ಮ ಅವ್ವಗ ಅಡಿಗೆ ಮಾಡಿ ಹಾಕಿಲ್ಲ, ನನ್ನ ಮಗಗ ಊಟ ಯಾಕೆ ಮಾಡಿ ಹಾಕಿಲ್ಲ ನೀನು? ಹಾ, ಏನ್ ನಿಂದ ಆಟ?
ಹ್ಮ್ ನೀ ಆಟ ಆಡಕತ್ತಿಯಲ್ಲ, ಅದ ಆಟನು ನಾನು ಇನ್ ಮ್ಯಾಗಿದ್ದ ಚಾಲೂ ಮಾಡ್ತೀನಿ. ಆ ನಾನ್ ಯಾಕೆ ನಿನ್ನ ಮಗನ ಜೋಪಾನ ಮಾಡ್ಬೇಕು ಅಂತೀನಿ. ನೀ ಮಾಡ್ಕೊ. ಯಾಕ ಆ ಖುಷಿಗೆ ನಾನಟ್ಟ ಅಧಿಕಾರ ಅದೀನ? ನೀನು ಇಲ್ಲ, ನೀ ಮಾಡ್ಕೊ. ಯಾಕೆ ಬೇಡ್ಕೊಂಡೆ ನಾನು? ನಿಮ್ಮ ಅವ್ಗ ನಾನ್ ಯಾಕೆ ಬೇಕು ಅಂತೀನಿ ನಾನು. ಮಾಡಿ ಹಾಕ್ರಿ ಕುಂತ್ಕೊಂಡು. ನನ್ನ ಅವತಾರ ಬಗ್ಗೆ ಹೇಳಕತ್ತಾನ, ನಿನ್ನ ಅವತಾರ ನೋಡ್ಕೊ. ನಿನ್ನ ಅವತಾರ ಬದ್ಲಾಗಲಿಲ್ಲ, ನಾನು ಬದ್ಲಾಗೀನಿ.
ನಿನ್ನ
ಕೈ ತಳಗಿಳಸ. ಹಾ ಬಡಿಯಾಕ ಬಂದಾನ. ಏನ್ ತಪ್ಪು ಮಾಡಿನಂತೆ ಬಡಿಯಾಕ ಬಂದಿ? ಆ ಮಾಡೋದೆಲ್ಲ ನೀ ಕಾರ್ಬಾರ ಮಾಡಿ. ಆ ನನ್ನ ಕೈ ಎತ್ತಕ್ ಬಂದ ನೀವ. ಅಲ್ಲೇ ಇಡುವ ನಿನ್ನ ಆಟ ನೀನು. ಹಿಂಗತಿ ಇದ್ರ ಬದ್ರ ಹಚ್ಚಿ ಬಿಟ್ಟ ಅಲ್ಲ ಸಂಗ. ಆ ನಾ ಈಕಿನ ಮೇಲ್ ಗಟ್ಟಿದ್ರ ಆ ಹೊಳ್ಳಿ ನನಗ ತಿರುಗಿ ಬಿದ್ದಾಳ ನೋಡೇಪ್ಪ. ಈಕಿಗೆ ಒಳ್ಳೇದಾಗ್ಲಿ ಅಂತ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕಿದೆ. ಆದ್ರ ನೋಡು ಈಕಿ ನನಗ ಕೂಳ್ ಮಾಡಿ ಹಾಕ್ಲಿಲ್ಲ ಯಪ್ಪ. ಖುಷಿನಾರ ನೋಡ್ಬೇಕ, ಅದನ್ನು ನೋಡವಲ್ದು ನೋಡು. ಖುಷಿನ ಮಕ ಬಾಡಿ ಬತ್ತಿಕ್ಕೈತಿ.
ಇಟ್ಟು ಯಾವಾಗ ಹಾರಾಡಕತ್ತಿ ಅಂದ್ರೆ ಈ ಮನ್ಯಾಗ ಇರತಕ್ಕದ್ದಲ್ಲ. ನಡಿ, ಮನಿ ಬಿಟ್ಟು ತೊಲಗ.
ಹ್ಮ್ ನಾ ಏನ್ ಬಗಲ ಗಂಟಿಟ್ಕೊಂಡು ಓಡ್ ಬಂದೀನಿ ತೊಲಗ ಅನ್ನಕ. ಆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡ್ ಬಂದೀನಿ. ಆ ನಾಲ್ಕು ಮಂದಿ ಕೊಡಸ. ಆ ನಾಲ್ಕು ಮಂದಿ ತಾಳಿ ಕಟ್ಟಿಲ್ಲ, ನೀನ ನಿನ್ನ ಕೈಯಾರೆ ಬಿಚ್ಕೋ. ಬಿಚ್ಕೊಂಡ ಮೇಲೆ ಮನಿ ಬಿಟ್ಟು ಹೊರಗೆ ಹೋಗ್ತೀನಿ, ಅಲ್ಲಿವರೆಗೂ ಹೋಗಂಗಿಲ್ಲ ನಾನು. ಇಟ್ಟು ದಿನ ನಿನ್ನ ಮನ್ಯಾಗ ಪುಕ್ಸಟ್ಟಿ ದುಡ್ದಿನಿ. ಹಾ ನಿನ್ನ ಮನೆಗ ಆಣ ಬಾಣ ನೋಡಿನಿ. ಮತ್ತ ನಿನ್ನ ಮಗಗ ಒಂಬತ್ತು ತಿಂಗಳು ಹೊಟ್ಟೆಯಾಗ ಇಟ್ಕೊಂಡು ಸಾಕಿ ಸಲಹೆ ಜೋಪಾನ ಮಾಡೀನಿ. ಹಾ ಅದು ಎಲ್ಲ ನಾಲ್ಕು ಮಂದಿ ಮುಂದೆ ಹೇಳ್ಬೇಕು. ಅವ್ರು ಏನಂತಾರ, ಅವ್ರು ಏನ್ ತೀರ್ಮಾನ ತಗೊಂತಾರ. ಹಾ ಹಿಂದೆಗಡೆ ಅಲ್ಲಿವರೆಗೆ ಮನಿ ಬಿಟ್ಟು ಒಟ್ಟ ಹೋಗಂಗಿಲ್ಲ ನಾನು. ಒಂದ್ ಬಿಟ್ಟು ಹೇಳಾಕ.
ನಾಲ್ಗೆ ಉದ್ದ ಬಾಳ ಆಗೈತಿ ನಿಂದು.
ನನ್ನ ನಾಲಿಗೆ ಸಾಂದ ಇತ್ತ? ಹಾ ನಿಂದು ಅವತಾರ ನೋಡಿ ನಾಲಿಗೆ ಉದ್ದಾತ್ ನಂದು. ನೋಡಪ್ಪ ಹಿಂಗತಿ ಮಾತಾಡಕತ್ ಬಿಟ್ಟ. ಏನ್ ಮಾತಾಡ್ಲಿ ಏನ್ ಬಿಡ್ಲಿ ನಾನು? ಅಪ್ಪ ಅಪ್ಪ.
ಹ್ಮ್ ಬರೋಬ್ಬರಿ ಬಂದತ್ ನೋಡು. ಸೊಸಿ ಅಂತ ತಲೆ ಮ್ಯಾಗ ಹತ್ತಿಸ್ಕೊಂಡ್ ಕುಂತಿದ್ಲ, ಸೊಸಿನ ಬರೋಬ್ಬರಿ ಇಟ್ಲಿಕ್ಕೆ ಮುದುಕಿಗೆ. ಯಪ್ಪ ನಮ್ಗ ಹಾ ಹಸು ಅಂತ ತಡಿಯಾಕಾಗವಲ್ದಪ್ಪ, ಏನು ಮಾಡ್ಬೇಕಂತ ಒಂದು ಗೊತ್ತಾಗವಲ್ದು. ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾ ಎಲ್ಲ ಅಡ್ಗೆ ಮಾಡ್ಕೊಡ್ತೀನಿ ತಗೊಳ್ರಿ. ಪುಟ್ಟ ನಾ ಎತ್ಕೋತೀನಿ ಬಾ ಇಲ್ಲಿ, ನಿನ್ನ ಮಮ್ಮ ತಿನ್ನಿಸ್ಲಿಯಪ್ಪ ಬಾ.
ಯವ್ವ ನೀನ್ ಚಿಂತೆ ಮಾಡಕ್ ಹೋಗ್ಬೇಡ ನೀನು. ಆ ಈ ನಿನ್ ಜವಾಬ್ದಾರಿ ಹುಡುಗನ್ ಜವಾಬ್ದಾರಿ ಇಮುಲಿ ತಗೊಂತಾಳ. ಹಾ ಇನ್ ಮ್ಯಾಗಿದ್ದ ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ. ಈಗಿನ ಹೆಂಗ್ ಒದ್ದು ಹೊರಗೆ ಹಾಕ್ಬೇಕು ಅನ್ನೋದು ಗೊತ್ತೈತಿ. ಈಕಿ ಸೊಕ್ಕು ಹನಿಮಿ ಸೊಕ್ಕು ಹೆಂಗ್ ಇಳಿಸ್ಬೇಕು ಅನ್ನೋದು ಗೊತ್ತೈತಿ ನನಗ.
ಹ್ಞೂನಪ್ಪ ಹೆಂಗಾರ ಮಾಡ್ರಪ್ಪ. ಹ್ಞೂ ನಾನು ಸೊಸಿ ಅಂತ ತಲೆ ಮ್ಯಾಗ ಇಟ್ಕೊಂಡು ಮೇರನ್ಯಪ್ಪ ಅಂತಾಕಿನ ತಲೆ ಮ್ಯಾಗ ಹಸಿ ಕೈ ಹಾಕಿ ಹಿಂಡಿ ಎರಿಯಾಕತ್ತಾಳ ನನ್ನ ತಲೆ ಮ್ಯಾಗನ. ಯವ್ವ ನನ್ನ ಹೊಟ್ಟೆ ಹಸ್ತತೆ ಯಪ್ಪ. ಅತ್ತಿ ಹಾಂ ಒಂದು ಹತ್ತು ಹದಿನೈದು ನಿಮಿಷ ತಡ್ರಿ, ಅಡುಗೆ ಮಾಡಿಬಿಡ್ತೀನಿ. ಯವ್ವ ಅನ್ನ ಪನ್ನ ನನಗೆ ಇಳಿಯಂಗಿಲ್ಲ ಯವ್ವ, ನನಗೆ ಬಿಸಿ ಬಿಸಿ ರೊಟ್ಟಿನ ಬೇಕು. ಹಾಂ ಚಲೋ ಅಂತಗ ಪಲ್ಲೆ ಅನ್ನ ಸಾರು ರೊಟ್ಟಿ ಮಾಡಾಯೋ ಎಲ್ಲ ಅಲ್ಲೇ ಐತ್ ನೋಡಿ ಮಾಡು. ಹ್ಞೂ ನಿನ್ನೆ ಮೊನ್ನೆ ನನ್ನ ಮಗಗ ಪರಿಚಯ ಆದಾಕಿ ನೀನು ಅಡುಗೆ ಮಾಡ್ಕೊಡ್ತೀನಿ ಅನ್ನಕತ್ತಿ. ಹಾಂ ಈಕೆ ಸೊಸಿ ಅನ್ನಾಕಿ ನೋಡು ಹೆಂಗೆ ಮಾಡಕತ್ತ. ನೀವು ಇನ್ನ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾ ಎಲ್ಲ ಅದಿನ ನೋಡ್ರಿ. ಹ್ಞೂ ಹ್ಞೂ ಅದಂತ ನೌಕ್ಲಾಡಿ ಊರ್ ನೌಕ್ಲಾಡಿ ಹೋಗ್ಲಿ ನೌಕ್ಲಾಡಿ, ನಿನ್ನ ಹಗ್ನ ಹೋಗಿಸಿ ಗುದ್ದ ಬಡದು ನಿನ್ನ ಮನೆ ಬಿಟ್ಟು ಹೆಂಗ ತೊಲಗಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿಲಿ. ನೌಕ್ಲಾಡಿ ನನ್ನ ಗಂಡನ ನಿನ್ನ ಜೊಟ್ಲ ಹಿಡಿದು ತಿರುವಾಡಿ ಬಡದು ಹೊರಗೆ ಹಾಕ್ಬೇಕು, ಹಂಗತಿ ಮಾಡ್ತೀನಿ. ಹ್ಮ್ ಈ ಹುಡುಗನ ಕರ್ಕೊರಪ್ಪ ಜಳಕ ಮಾಡಿಸು. ಹ್ಞೂ ಎರಡು ದಿನದ ಹೊತ್ತಾತು ಈ ಹುಡುಗಗ ಜಳಕ ಮಾಡಿಸಿಲ್ಲ. ಹಾಂ ನಾನು ಜಳಕ ಮಾಡ್ಸಕ್ ಹೋದ್ರೆ ಈ ಹುಡುಗ ನಾಯಕತ್ತತಿ. ಬಿಡಿ ಎತ್ಕೋ ಜಳಕ ಮಾಡಿಸಿ ಹಾಂ ಅರ್ಬಿ ಹಾಕಿ ಹುಡುಗಗ.
ರಾಘು ಯಪ್ಪ ಬಾ ಜಳಕ ಮಾಡು ಬಾ. ಏ ಅಡಿಗೆ ಮಸ್ತ್ ಮಾಡ್ತಾಳ ಬೇ ಇಮುಲಿ. ಹಾ ಒಂದ್ ಹತ್ತು ನಿಮ್ ನಿಮಿಷ ತಡಿಯ, ಅಡಿಗೆ ಮಾಡ್ತಾಳಂತ, ಮೂರು ಮಂದಿ ಕೂಡಿ ಊಟ ಮಾಡೋಣಂತ.
ಹ್ಞೂ ಆತಪ್ಪ, ಮೊದ್ಲೇ ಹುಡುಗನ ಜಳಕ ಮಾಡ್ಸಪ್ಪ, ಹುಡುಗ ಗುಣೋಗ ನಾರಾಕತ್ತತಿ. ಹ್ಞೂ ಜಳಕ ಇಲ್ಲಾರ್ದಕ್ಕ ಈ ಹುಡುಗ ನಾನು ಜಳಕ ಮಾಡ್ತೀನಿ ಅಂದ್ರೆ ಒಲ್ಲೆ ಅಂತೈತಿ. ಏನ್ ಮಾಡ್ಬೇಕು, ಎಂತ ತಾಯೋ ಎಂತ ಕಳ್ಳ. ಹನಿಮಿ ಹೆಂಗಿತ್ತು ನನ್ನ ನಾಟಕ? ಹ್ಮ್ ಬೇಸ್ ಮಾತಾಡಿದ ಐತಿ, ಹಿಂಗ ಕಂಟಿನ್ಯೂ ಮಾಡು. ಇದು ಮಾವ ಒಂದಿಟ್ಟು ಬಂದಿತ್ತಂದ್ರೆ ಬೇಸ್ ಎಕ್ಕಿತ್ತು, ಇದು ಮಾವ ಎತ್ತ ಹೋಗೈತಿನವ. ಎತ್ತಿ ನಾ ಏನ್ ಹೇಳಿನಿ ಹಂಗ ಮಾಡ ನೀನು. ಹ್ಞೂ ಆಟ ಮಾಡ್ತೀನಿ. ಹ್ಮ್ ಹ್ಮ್ ನಾನು ಬೇದ್ನಿ ಅಂತ ತಪ್ಪು ತಿಳ್ಕೊಬೇಡವ ನನ್ನ ಸೊಸೆಯ. ಎತ್ತಿ ನಾನು ಬಾಳೆ ಸುದ್ದಿ ಮಾಡಕ ನೀನ್ ನನ್ನ ಬೀದಿ ಅಲ್ಲ, ನಾ ಅದನ್ನೆಲ್ಲ ಹಚ್ಕೊಳಂಗಿಲ್ಲ. ಹ್ಮ್ ಅಡಿಗೆ ಮನ್ಯಾಗ ಓಡಿ ಹೋಗ್ಯಾಳ ಎತ್ತಿ, ಆಕೆ ಮ್ಯಾಗ ಒಂದು ಕಣ್ಣಿಡು ಹೋಗು ಒಳಗ. ಆಕೆ ರೊಕ್ಕಕ್ಕ ಬಂದಾಳ ಎತ್ತಿ, ಒಂದಿಟ್ಟ ಹುಷಾರಿಂದ ಇರ ಎತ್ತಿ, ಆಕೆ ಹಿಂಬಾಲ ಅಡ್ಡ ನೀನು. ಹ್ಮ್ ಆಟ ಮಾಡ್ತೀನಿ ಅಯ್ಯವ್ವ, ಹೊಕ್ಕಿ ತಡಿ. ಹೆಂಗಿತ್ರಿ ನನ್ನ ಆಟ? ಹಾ ಅಲ್ಲ, ನಾ ಯಾಕ್ರಿ ಅಂದ್ರಬೇಕು? ಗಂಡ ಇನ್ನೊಬ್ಬಾಕಿನ ಇಟ್ಕೊಂಡ ನನ್ನ ಅಂಜಿ ಉರ್ಲಾಕಣದು, ಹ್ಮ್ ಹಾ ತವ್ರ ಮನಿಗೆ ಓಡ್ ಹೋಗುದು, ಇದನ್ನೆಲ್ಲ ಮಾಡಬಾರ್ದ್ರಿ. ಅತ್ಕೊಂತ ಕುಂತ್ವಿ ಅಂದ್ರ ಅವ್ರಿಗೆ ಬೇಸ್ ಆಕತಿ. ಹಂಗೆಲ್ಲ ಮಾಡಬಾರ್ದು, ಇಂಥವ್ರಿಗೆ ಬುದ್ಧಿನ ಕಲಿಸ್ಬೇಕು. ಗಂಡುಗಳು ಕಷ್ಟ ಕೊಟ್ಟಿರ್ತಾರ ಅಂದ್ರ, ಹಾ ನಮ್ಮ ಮನಸ್ಸು ನೋಸ್ತಾರ ಅಂದ್ರ ನಾವ್ ಯಾಕೆ ಗಂಡುಗಳ ನುಸ್ಬಾರ್ದು. ಹ್ಮ್ ಏನಂತೀರಿ? ನನಗ ಕಮೆಂಟ್ ಬಾಕ್ಸ್ನಾಗ ಬರೋದ್ ಕಳ್ಸ್ರಿ, ನಂದು ಸರಿ ಐತೆ ತಪ್ಪೈತೆ ಅಂತ ಹೇಳ್ರಿ ನೀವು.
ನೀವಿಬ್ರು ಬಂದಿದ್ದು ನನಗೆ ಭಾಳ ಖುಷಿ ಆತು. ಹ್ಞೂ ಎತ್ತಿ, ನನಗೂ ಭಾಳ ಖುಷಿ ಆತು. ಯವ್ವ, ಇನ್ನೆಲ್ಲಿ ನನ್ನ ಮಗಳು ಇವರಿಗೆ ಕಾಲರ್ ಇಡ್ತಾ ಇಲ್ಲ ಅಂತ ಮಾಡಿದ್ನೇ ಎತ್ತಿ ನಾನು. ಆಯ್ತು ಲಕ್ಷ್ಮಣ, ನೀನು ಸೀದಾ ನಿಮ್ಮ ಮನೆಗೆ ಹೋಗ್ಬೇಕಿತ್ತಪ್ಪ, ನಿನ್ನ ಹೆಂಡತಿ ಕರ್ಕೊಂಡು ಇಲ್ಲಿಗೆ ಎದಕ್ಕೆ ಬಂದಿ ನೀನು? ಬರೋಣ ಅನ್ಬೇಕಂತ ಮಾಡಿದ್ನಪ್ಪ, ತಪ್ಪು ತಿಳ್ಕೊಂತಾನಂತ ಹೇಳಿ ನಾನು ಈ ಮಾತು ಅನ್ಲಿಲ್ಲ. ನಮ್ಮ ರೇಣುನ ಸೊಸಿ ಅಂತ ಒಪ್ಕೊನ ಒಳ್ಳೆ ಬೀಗ್ತಿ, ಮತ್ತು ಹೆಂಗೆ ಕರ್ಕೊಂಡು ಹೋಗ್ಕನ ಅತ್ತಿ ಲಕ್ಷ್ಮಣ? ಅದು ನನಗೂ ಗೊತ್ತೈತಿ. ಆದ್ರೆ ನೋಡಪ್ಪ, ಸೀದಾ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದು ದೊಡ್ಡ ತಪ್ಪು. ಈಗ ಅವ್ರು ಏನು ತಿಳ್ಕೊಳಕಿಲ್ಲ, ಸೀದಾ ಹೆಂಡತಿ ಮನೆಗೆ ಬಂದ ಅಂತ ಅನ್ನಂಗಿಲ್ಲ ನಿಮ್ಮವ್ವ. ಹೊಡೆದೇ ಆಡ್ಲಿ, ಬಡದೆ ಆಡ್ಲಿ, ಕಡ್ದೆ ಆಡ್ಲಿ, ತಾಯಿ ತಾಯಿನ ಬೇದ್ರ ಒಂದ್ ಎರಡು ಮಾತು ಬೀದಿರ್ತಾಳ, ಬಡದ್ರ ಒಂದ್ ಏಟು ಬಡ್ದಿರ್ತಾಳ. ಆದ್ರ ನೀನು ಸೀದಾ ಇಲ್ಲೇ ನಮ್ಮ ಮನೆಗೆ ಬಂದಿದ್ದು ನನಗೆ ಯಾಕೆ ಬರೋಬ್ಬರಿ ಅನ್ಸ್ಲಿಲ್ಲಪ್ಪ. ನಿನ್ನ ಹೆಂಡತಿ ಕರ್ಕೊಂಡು ನೀನು ನಿನ್ನ ಮನೆಗೆ ಹೋಗ್ಬೇಕಿತ್ತು. ಬರಾನ ಅಂದಿದ್ನಿ ಅಂದ್ರೆ ನೀ ಮನಸ್ಸಿಗೆ ನೋವು ಮಾಡ್ಕೊಂತಿ ಅಂತ ಒಂದು ಅನ್ಲಿಲ್ಲ ನಾನು.
ಅವ್ವ ಏನಾರ ಅಂದ್ಲಂದ್ರ ಮನ್ಸಿಗೆ ನೋವು ಮಾಡ್ಕೊಂತಾಳ್ರಿ ಏನು ಅಂತೇಳಿ ನಾ ಕರ್ಕೊಂಡು ಹೋಗ್ಲಿಲ್ರಿ. ಗಾಯತ್ರಿ ಅವರು ನಮ್ಮ ಕೂಡ ಬಂದಾರ, ಅವರು ಸೀದಾ ಆ ಕಡೆ ಮನೆಗೆ ಹೋದ್ರು. ನಾನು ಅವ್ವ ಏನು ಅಂತಾಳೋ ಏನು, ಹೆಂಗೆ ಕರ್ಕೊಂಡು ಹೋಗ್ಲಿ ಆ ಮನೆಗೆ ಅಂತೇಳಿ ನಾನು ಅದಕ್ಕೆ ಇದ ಮನೆಗೆ ಬಂದೀನಿ ರೀ. ರೇಣುನ ಇಲ್ಲಿ ಬಿಟ್ಟು ಅವನ್ ಕೂಡ ಅಲ್ಲಿ ಮಾತಾಡಿ ಆಕಿನ ಒಪ್ಪಿಸಿ ಕರ್ಕೊಂಡು ಹೋಗ್ಬೇಕಂತ ಯೋಚನೆ ಮಾಡಿದ್ದೇನೆ ರೀ.
ಈಗ ನಿಮ್ಮವನ ಮನಸ್ಸಿನಾಗ ಏನು ಅನಿಸ್ತತಿ ಹೇಳು ನೋಡು. ಮಗ ಬಂದ ನಾನು ನೋಡಕ್ ಬರ್ಲಿಲ್ಲ, ಸೀದಾ ಹೆಂಡತಿ ಕರ್ಕೊಂಡು ಆ ಹೆಂಡತಿ ಮನೆಗೆ ಹೋದ್ನ ಅಂತೇಳಿ ಅನ್ಕೊಳಂಗಿಲ್ಲನ. ಈಗ ಹೆಂಗಾತಂದ್ರೆ ಇದು ಉರಿ ಬೆಂಕಿಗೆ ತುಪ್ಪ ಸುರಿದಂಗಾತು ನೋಡು. ಗಾಯತ್ರಿಯಾರು ಬಂದ್ರು, ಇವ್ರು ಬರ್ಲಿಲ್ಲ ಅಂತ ಹೇಳಿ ಅನ್ಕೊಳಂಗಿಲ್ಲ ನಿಮ್ಮ ತಾಯಿ. ಈಗ ಬಂದಿರಿ ಆತ, ಆ ಊಟ ಗೀಟ ಮಾಡಿರಿ. ಈಗ ಇಲ್ಲಿ ವಸ್ತಿ ಇರಕ್ಕೆ ಹೋಗ್ಬೇಡ್ರಪ್ಪ, ಸೀದಾ ನಿಮ್ಮ ಮನೆಗೆ ಹೋರಿ. ನಿನ್ನ ಮಗಳು ಹೆಂಡತಿ ಕರ್ಕೊಂಡು ಸೀದಾ ನಿಮ್ಮ ಮನೆಗೆ ಹೋಗು. ಬೇದ್ರ ಒಂದ್ ಎರಡು ಮಾತು ಬೇದಿರ್ತಾಳೆ ನಿಮ್ಮವ್ವ. ರೇಣವ, ನಿನಗಾದ್ರೂ ಅಷ್ಟ ಎರಡು ಮಾತು ಬೇದಿರ್ತಾಳ, ಬೇಸ್ಕೊ, ಏನು ತಪ್ಪಲ್ಲ ನೋಡುವ. ಅವ್ರಿಗೂ ಸಿಟ್ಟು ಬಂದಿರ್ತತಿ ಮಗ ಮಾತು ಕೇಳಿಲ್ಲ ಅಂತೇಳಿ. ಯಾರಿಗಾದ್ರೂ ಸಹಜ ಅಲ್ಲ, ತಮ್ಮ ಮಕ್ಕಳು ತಾಯಿ ಮಾತು ಕೇಳಿಕಂದ್ರ ಸಿಟ್ಟು ಬರೋದು ಅದು.
ಅಲ್ಲಮ್ಮ, ಇದ್ರಾಗ ನಂದೇನ್ ತಪ್ಪೈತಿ? ನನ್ನ ಮ್ಯಾಸ್ ಇಟ್ಟು ಮಾಡ್ಕೊಂಡ್ರೆ ನಾ ಏನ್ ಮಾಡ್ಲಿ?
ನಿನ್ನ ತಪ್ಪ ಅಲ್ಲಂದ್ರೂ ಈಗ ನಿನ್ನ ಮ್ಯಾಗ ಬಟ್ ಮಾಡಿ ತೋರಿಸ್ತಾರ ಇರೋಲ್ದಕ್ಕ. ಹ್ಞೂ, ಮತ್ತು ನಿಮ್ಮ ಅತ್ತಿ ನಿನ್ನ ಒಪ್ಕೊಳೋ ಮಟ ನೀನು ಸುಮ್ಮ ಇರಬೇಕು. ಒಪ್ಕೊಂತಾಳ, ಎಷ್ಟು ದಿನ ಬಿಡ್ತಾಳೆ ಆಕಿ ಹೇಳಿ ನೋಡುನು. ನೀವು ಹಂಗೆ ದೂರ ಉಳ್ಕೊಂತ ಹೋರಿ, ಹ್ಞೂ ದೂರ ಆಗ್ಬಿಡ್ತಾಳೆ ನಿಮ್ಮ ಅತ್ತಿ. ಹತ್ತಿರಿದ್ರ ಒಂದು ಎರಡು ದಿನ ಬೈತಾಳ, ಹಿಂದೆಗಡೆ ಹಾಂ ತಾನ ಮಾತಾಡ್ಸ್ತಾಳ. ನೀವು ಸುಮ್ಮಿದ್ರು ಮಾತಾಡ್ಸ್ಬೇಕಾಕಿನ್ನ.
ರೇಣವ ಖುಷಿನ ಕಟ್ಕೊಂಡು ಹೊಕ್ಕಳ.
ಸುಮ್ಮನೆ ಈಗ ಬಾಯಿ ಬಾಯಿ ಹತ್ತುದು ಚಂದಲ್ಲ. ಅದ್ರ ಬೇರೆ ಈಗ ನಿಶ್ಚಿತಾರ್ಥ ಐತಿ ಸಕ್ಕು ಬೈಯಾರ್ದ. ಮತ್ತು ಅಂಗಳಕ್ಕೆ ನಿಂತು ಹೊಡೆದಾಡ್ದು ಬಡ್ದಾಡ್ದು ಸರಿ ಇರಂಗಿಲ್ಲ ಬಿಡು ಎತ್ತಿ. ರೇಣವ ಇಲ್ಲೇ ಇರುವಳಕ ಲಕ್ಷ್ಮಣ ಒಬ್ಬವನ ಹೋಗೋವಲ್ನಕ ಮನೆಗೆ. ಬುದ್ಧಿ ಎಲ್ಲಿಟ್ಟಿ ನೀನು? ಹಾಂ, ಹಂಗೆ ಬಿಡಬಾರ್ದು, ಅವು ಜಗಳಕ್ಕೆ ಮೂಲ ಅಕ್ಕವು. ಮುಂದೊಂದಿನ ಏ ನಾ ಮಾತಾಡ್ಲಿಕ್ಕಂದ್ರೆ ಏನಾತು, ಹೆಂಡ್ತಿನ ಕರ್ಕೊಂಬರ್ಬೇಕಿತ್ತು, ನನ್ನ ಮ್ಯಾಗ ಪ್ರೀತಿ ಇತ್ತಂದ್ರ ಆ ಕರ್ಕೊಂಬರ್ಬೇಕಿತ್ತು, ಇವ ಯಾಕೆ ಕರ್ಕೊಂಬರ್ಲಿಲ್ಲ ಅಂತೇಳಂತಾರ. ಮತ್ತು ನಮಗೂ ಒಂದು ಮಾತು ಬರ್ತೈತಿ, ಯಾಕ ಇವ್ರು ಯಾಕ ಇದ್ದೂರು ಅನ್ ಮಾತಾತಿ ಐತಿ, ಇವ್ರು ಯಾಕ ಬೀಗರು ತಮ್ಮ ಮನ್ಯಾಗ ಇಟ್ಕೋಬೇಕು, ಹೋಗಂತೆ ಕಳಿಸ್ಬೇಕಿತ್ತಲ್ಲ ಅಂತೇಳಿ ಅನ್ನಂಗಿಲ್ಲನ. ಬೇಡವ, ಅನ್ನಿಸ್ಕೊಳೋದು ಬೇಡ, ಅವ್ರ ಮನೆಗೆ ಹೋಗೋಳಕಿ. ಲಕ್ಷ್ಮಣ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ನೀನು ಹೆಂಡ್ತಿನ.
ಆಯ್ತು ರೀ ಅಮ್ಮಾರ, ಏನಂತಾಳ ಏನಂತ ಒಂದು ಸ್ವಲ್ಪ ಭಯ ಐತಿ. ಆಯ್ತು, ಕರ್ಕೊಂಡು ಹೋಗ್ತೀನಿ ತಗೋರಿ.